ನಮಸ್ಕಾರ ಎಲ್ರಿಗೂ, welcome to my YouTube channel Manasa Taranga. ನಾನು ನಿಮ್ಮ Deepthi hassan. ಇವತ್ತು ನಾವು boti gojjuna ಹೇಗೆ ಮಾಡೋದು, ಹಾಗೆ ಬೋಟಿನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ಲಿವರ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋದು, ಹಾಗೆ ಲಂಗ್ಸ್ನ ಸಣ್ಣದಾಗಿ ಹೆಚ್ಚಿ ಅದನ್ನು ಬೇಯಿಸ್ಕೊಳ್ತಾ, ಫಸ್ಟೇ ಬೇಯಿಸ್ಕೊಳ್ಳೋದ್ರಿಂದ ವಾಸನೆ ಎಲ್ಲ ಹೋಗುತ್ತೆ ಅಂತ. ಉದ್ದುದ್ದ ಇರೋದನ್ನೆಲ್ಲ ಹಿಂಗೆ ಗಂಟು ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಹಾಗೆ boti ಚೀಲ ಏನಿರುತ್ತೆ ಅದನ್ನು ಸಹ ಒಂದು ಬಿಸಿನೀರಿಗೆ ಹಾಕಿ, ತುಂಬ ಮಳ್ತಾ ಇರೋವಂಥ ಬಿಸಿನೀರಿಗೆ ಹಾಕಬೇಕು. ನಾವಿಲ್ಲಿ ಯಾವುದೇ ರೀತಿ ಸುಣ್ಣ ಏನೂ ಹಾಕ್ತಾ ಇಲ್ಲ. ಸುಣ್ಣ ಹಾಕೋದ್ರಿಂದ ಆ ಒಂದು ಟೇಸ್ಟ್ ಏನಿರುತ್ತೆ boti gojjuದು ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ತುಂಬ ಬಿಸಿ ಸುಟ್ಟೋಗ್ತಾ ಇರೋವಂಥ ಮಳ್ತಾ ಇರೋವಂಥ ನೀರಿನಲ್ಲಿ ಈ boti ಚೀಲನ ಈ ರೀತಿ ನೆನೆಸಿಟ್ಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ತೆಗೆದು ಈ ರೀತಿ ಚಾಕ್ನಲ್ಲಿ ಈ ಥರ ಎಳೆದ್ರೆ ಸಾಕು, ಎಲ್ಲದು ನೀಟಾಗಿ ಬಂದ್ಬಿಡುತ್ತೆ. ಈ ರೀತಿ ನಾವು ಇದಕ್ಕೆ ಯಾವುದೇ ರೀತಿ ಸುಣ್ಣ ಹಾಕ್ತಾ ಇಲ್ಲ. ಸುಣ್ಣ ಹಾಕಲೇಬೇಡಿ, ಯಾಕೆ ಅಂದರೆ ಅದು ಟೇಸ್ಟ್ ಚೆನ್ನಾಗಾಗಲ್ಲ. ಹಾಗಾಗಿ ಈ ಜಂಕ್ ಫುಡ್ಸ್ ಎಲ್ಲ ತಿಂದು ಯಾರಿಗೆಲ್ಲ ಬ್ಲಡ್ ಕಮ್ಮಿ ಆಗಿದೆ, ರೋಗ ನಿರೋಧಕ ಶಕ್ತಿ ಎಲ್ಲ ಕಮ್ಮಿ ಆಗಿದೆ ಅಂಥವ್ರು ಈ boti gojjuna ಅವಾಗವಾಗ ಒಂದು 15 ಡೇಸಿಗೆ ಒಂದು ಸತಿ ಇದನ್ನು ತಂದು ಮಾಡಿ ತಿನ್ನೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಹಾಗೆಯೇ ವಿಟಮಿನ್ ಎ, ವಿಟಮಿನ್ B12 ಇವೆಲ್ಲ ನಮಗೆ ಸಿಗುತ್ತೆ. ಇದು ಲಂಗ್ಸ್ ಎಲ್ಲ ನೀಟಾಗಿ ಬೆಂದಾದಮೇಲೆ ಅದನ್ನು ತೆಗೆದು ನೀಟಾಗಿ ತೊಳ್ಕೊಬೇಕು. ಈ boti ಚೀಲನ ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀವಿ. ಹೆಚ್ಕೊಂಡು ಅದನ್ನು ಮತ್ತೆ ನೀರಿನಲ್ಲಿ ಒಂದು 4-5 ಸತಿ ನೀರಿನಲ್ಲಿ ತೊಳಿಬೇಕಾಗತ್ತೆ. ಯಾಕೆ ಅಂದರೆ ನಾವು ಬೋಟಿನ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ ಆ boti gojju ಅಷ್ಟು ರುಚಿಯಾಗಿ ಬರುತ್ತೆ. ಹಾಗೆಯೇ ಫುಡ್ ಪಾಯ್ಸನಿಂಗ್ ಆಗಲ್ಲ. ಈ ಕರಳನ್ನು ನೀಟಾಗಿ ನೋಡಿ ಈ ರೀತಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಬಿಸಿನೀರಲ್ಲಿ ತೊಳೆದ್ರೆ ಪೂರ್ತಿ ಒಳಗಡೆ ಇರುವಂಥ ಗಲೀಜೆಲ್ಲ ಆಚೆ ಬಂದ್ಬಿಡುತ್ತೆ. ಅದಾದಮೇಲೆ ಒಂದು 3-4 ಸತಿ ಒಳ್ಳೆ ನೀರಿನಲ್ಲಿ ತಣ್ಣೀರಿನಲ್ಲಿ ನೀಟಾಗಿ ತೊಳೆದ್ರೆ ಈ ರೀತಿ ಆಗುತ್ತೆ. ಎಲ್ಲದನ್ನು ನೀಟಾಗಿ ತೊಳ್ಕೊಂಡು ನಾವು ಎಷ್ಟು ತೊಳಿತೀವೋ ಅಷ್ಟು ಒಳ್ಳೆಯದು. ಚೆನ್ನಾಗಿ ಎಲ್ಲದನ್ನು ತೊಳ್ಕೊಬೇಕು. ಇವಾಗ ಎಲ್ಲದನ್ನು ಒಟ್ಟಿಗೆ ಈ ಕರಳನ್ನೆಲ್ಲ ಈ ಥರ ಉಜ್ಜಿ ಉಜ್ಜಿ ತೊಳೆದು ಅದಾದಮೇಲೆ ಲಿವರ್ನು ಸಹ ಸಣ್ಣದಾಗಿ ಹೆಚ್ಚಿದ್ದಂಥ ಲಿವರ್ನು ಒಂದು 2-3 ಸತಿ ತೊಳೆದು ಅದಾದಮೇಲೆ ಲಂಗ್ಸ್ನು ಸಹ ಎಲ್ಲದನ್ನು ನೀರಿಗೆ ಹಾಕಿ ಎಲ್ಲದನ್ನು ತೊಳೆದು ಹಾಕ್ಕೊಳ್ಬೇಕು ಪಾತ್ರೆ. ಇವಾಗ ಮಸಾಲೆಗೆ ಒಂದು 4 ಈರುಳ್ಳಿನ ಹಾಕ್ಕೊಳ್ತಾ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಂಚೆನೇ ಇದ್ದಿದ್ದರಿಂದ ಅದು ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಸ್ವಲ್ಪ ಕಮ್ಮಿ ಇರಬೇಕು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇರಲಿ. ಹಾಗೆಯೇ ಕುಕ್ಕರಿಗೆ ಒಂದು 3 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಈ ರುಬ್ಬಿದಂಥ ಮಸಾಲೆ ಏನಿರುತ್ತೆ ಗ್ರೀನ್ ಮಸಾಲ ಅದನ್ನು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಾದಮೇಲೆ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಂಥ boti ಏನಿರುತ್ತೆ ಲಿವರು, boti, ಲಂಗ್ಸ್ ಎಲ್ಲ ಏನಿರುತ್ತೆ ಕರಳು, ಅದನ್ನೆಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು 4ರಿಂದ 5 ವಿಷಲ್ ಹಾಕಿಸ್ಬೇಕು. ಚೆನ್ನಾಗಿ ಬೇಯಬೇಕು ಅದು. boti ಎಲ್ಲ ಚೆನ್ನಾಗಿ ಬೆಂದ್ರೇ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಮಗೆ ಯಾವುದೇ ಥರ ಹೊಟ್ಟೆ ನೋವು ಆ ಥರ ಏನೂ ಬರೋದಿಲ್ಲ. ಈಗ ನಾವು ವಿಷಲ್ನ ಕೂಗಿಸ್ಕೊಳ್ಳೋಣ ಒಂದು 5-6. ಈಗ ಜಾರಿಗೆ ಒಂದು ಹೋಳಷ್ಟು ತೆಂಗಿನ ತುರಿ, ಹಾಗೆಯೇ ಒಂದು ಏಲಕ್ಕಿ, ಹಾಗೆ ಒಂದು 7ರಿಂದ 8 ಲವಂಗ, ಹಾಗೆ ಒಂದು 3-4 ಪೀಸು ಚಕ್ಕೆ, ಸ್ವಲ್ಪ ಗಸಗಸೆ, ಕಡಲೆ, ಹಾಗೆ ಟೊಮೆಟೊ ಹಣ್ಣು ಒಂದು 2 ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಈ ರೀತಿ ಸಣ್ಣದಾಗಿ ರುಬ್ಕೊಳ್ಬೇಕು, ತುಂಬ ಸ್ಮೂತಾಗಿ ಪೇಸ್ಟ್ ಆಗಬೇಕು. ಇವಾಗ ಅದು ಇಳ್ದಿದೆ, ವಿಷಲೆಲ್ಲ ಆರಿದೆ. ಇವಾಗ ಬೋಟಿನ ಚೆಕ್ ಮಾಡ್ಕೊಳ್ಳೋಣ, ಎಲ್ಲ ಬೆಂದಿದೆಯಾ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬೆಂದಿದೆ. ಈ ಥರ ಎಲ್ಲ ಪೀಸು ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಖಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿನ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು 2.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಗೆಯೇ ಒಂದು 2 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕಿದ್ದಲ್ಲಿ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿಕೊಂಡು ಎಲ್ಲದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿದ್ದಂಥ ಕಾಯಿ ಮಿಕ್ಸ್ ಏನು ಮಸಾಲೆ ಇತ್ತು ಅದನ್ನು ಹಾಕ್ಕೊಳ್ಬೇಕು. ಇವಾಗ ಅದನ್ನು ಹಾಕ್ಕೊಂಡು ಮತ್ತೆ ಒಂದು ಕುದಿ ಅಷ್ಟು ಬಂದರೆ ಸಾಕು. ಯಾಕೆಂದರೆ ಮಟನ್ ಆಲ್ರೆಡಿ ಬೆಂದಿದೆ ಅದೆಲ್ಲ. ಹಾಗಾಗಿ ಇದನ್ನು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ರುಚಿಗೆ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಂಡ್ಬಿಟ್ಟು ನಾವು ಒಂದು ಕುದಿ ಬೇಯಿಸಿದ್ರೆ ಸಾಕು. ಈಗ ರೆಡಿಯಾಗಿದೆ ಮಟನ್ boti ರೆಡಿಯಾಗಿದೆ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ರುಚಿಕರ ಮಟನ್ boti. ಇದಕ್ಕೆ ನಾವು ಯಾವುದೇ ರೀತಿ ಕಡಲೆಕಾಳು ಅಥವಾ ಅವರೆಕಾಳು ಏನೂ ಹಾಕಿಲ್ಲ, ಬರೀ ಪ್ಲೇನ್ boti. ಸೊ ಇದನ್ನು ರೊಟ್ಟಿ, ನಾನ್ಗೆ, ಚಪಾತಿಗೆ, ತಟ್ಟೆ ಇಡ್ಲಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಒಳ್ಳೆ ಅಡುಗೆ ಮಾಡ್ಕೊಳ್ಬೇಕು, ಹಾಗೆಯೇ ಆರೋಗ್ಯನ ಕಾಪಾಡ್ಕೊಳ್ಬೇಕು. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.